ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಇವತ್ತು ಬೇಸಿಗೆ ಕಾಲದಲ್ಲಿ ಒಂದು ದೇಹ ತಂಪಾಗಿರಲು ಒಂದು ಅಡುಗೆ ತೊಗೊಂಬಂದಿದ್ದೀನಿ. ಹೊಸ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಒಂದು ಮೀಡಿಯಮ್ ಸೈಜ್ ಸೌತೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಪೂರ್ತಿ ರೌಂಡ್ ರೌಂಡಾಗಿ ಕಟ್ ಮಾಡಿದ್ದೀನಿ. ಆಲ್ರೆಡಿ ನಾನು ಮಿಕ್ಸಿಗೆ ಖಾರ ಹಾಕಿಟ್ಟಿದ್ದೆ ಅಡುಗೆಗೆ ಬೇಕು ಅಂತ ಹೇಳಿ. ಹಾಗಾಗಿ ಇಲ್ಲಾಂದರೆ ಒಂದು ಮೆಣಸಿನ್ಕಾಯಿ ತೊಗೊಂಡು ಹಾಕೋತಿದ್ದೆ, ಖಾರ ಅದರಲ್ಲೇ ಇದೆ ಅಂತ ಹೇಳಿ ಬೇಡ ಹಾಕ್ಬಿಟ್ಟಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಒಂದು ಗ್ರೈಂಡಾಗಿ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಸ್ಮೂತಾಗಿರಲಿ ಅಂತ. ಇವಾಗ ಕೊತ್ತಂಬರಿ ಇದ್ರ ಜೊತೆ ಕರಿಬೇವು ಎರಡು ಹಾಕೊಂಡು ಎರಡೂ ಮಿಕ್ಸಿ ಮಾಡಿ ಇಟ್ಕೋತಾ ಇದ್ದೀನಿ ನೀಟಾಗಿ, ಯಾಕಂದರೆ ಫುಲ್ ಸ್ಮೂತಾಗಿ ಬರಬೇಕು ಇವೆರಡು ಅಂತ ಹೇಳಿ. ಈ ಬೇಸಿಗೆ ಟೈಮ್ಗಂತೂ ತುಂಬ ಒಳ್ಳೆಯದು ಹೆಲ್ತಿಗೆ, ಹಾಗಾಗಿ ಪದೇ ಪದೇ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ, ಜಾಸ್ತಿ ಏನು ಹಾಕೋಂಗಿಲ್ಲ, ಯಾಕಂದರೆ ಗ್ರೇವಿ ಇದು ಪೂರ್ತಿ ನಾವು ಮಿಕ್ಸಿಗೆ ಹಾಕಿದ್ರೆ ಅಳಕಾಗೋ ಹಂಗಿಲ್ಲ, ಯಾಕಂದರೆ ಹಿಟ್ಟು ಜಾಸ್ತಿ ಹಿಡಿಯುತ್ತೆ, ಟೇಸ್ಟ್ ಸಣ್ಣ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ, ಇಷ್ಟು ನೀಟಾಗಿ ಮಿಕ್ಸಿ ಹಾಕೊಂಡು ಇಟ್ಕೋಬೇಕಿದೆ, ಇಲ್ಲಾಂದರೆ ಚಪಾತಿಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸಿ ಮಾಡಿ ಇಟ್ಕೊಂಡು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರ್ನಂದಿಷ್ಟು. ಇದ್ರ ತೆಳಗಾದರೆ ಜಾಸ್ತಿ ಹಿಟ್ಟು ಹಿಡಿದ್ರಿಂದ ಟೇಸ್ಟ್ ಇರಲ್ಲ ಅಂತ ಹೇಳಿ ಸ್ವಲ್ಪ ಹಾಕ್ತಾ ಇರೋದು. ಒಂದು ಬೌಲ್ ಹಿಟ್ಟು ತೊಗೊಂಡಿದ್ದೀನಿ ಗೋಧಿ ಹಿಟ್ಟನ್ನು. ಇವಾಗ ಹಾಕ್ತಾ ಇದ್ದೀನಿ. ಬೇಕಂದರೆ ಅದು ಜಾಸ್ತಿ ನಿಮಗೆ ಹಿಟ್ಟು ಮೆತ್ತಗಾಗಿತ್ತಂದರೆ ಇನ್ನೂ ಸ್ವಲ್ಪ ಹಾಕೋಬೋದು, ಇಲ್ಲ ಬೇಡ ಅಂದರೆ ಬಿಡ್ಬೋದು. ಅದು ಅದರ ಮೀಡಿಯಮ್ ಸೈಜ್ಗೆ ಅದಕ್ಕೆ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಇದನ್ನು ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಬರಬೇಕು. ಆಮೇಲೆ ಕೈಯಲ್ಲಿ ಜಾಸ್ತಿ ಅಳುಕಾಗಿಲ್ಲ, ಯಾಕಂದರೆ ನೀಟಾಗಿ ಬರೋದಿಲ್ಲ ಚಪಾತಿ ಎಲ್ಲ. ಹಾಗಾಗಿ ನಮಗೆ ಅದು ಚಪಾತಿ ಹಿಟ್ಟು ಯಾವ ಥರ ಮಾಡ್ಕೋತೀವಿ ಅದೇ ಥರನೇ ಸ್ವಲ್ಪ ಸ್ಮೂತಾಗಿರಲಿ, ಜಾಸ್ತಿ ಇದು ಮಾಡೋದು ಬೇಡ. ಯಾಕಂದರೆ ಇದನ್ನು ಜಾಸ್ತಿ ಹೊತ್ತು ಇಟ್ವಿ ಅಂದರೆ ಇದರಲ್ಲಿ ಸೌತೆಕಾಯಿ ಹಾಕೋದ್ರಿಂದ ಅದು ಇಪ್ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ವಿ ಅಂದರೆ ಏನಾಗುತ್ತೆ, ಹಿಟ್ಟೆಲ್ಲ ಸ್ಮೂತ್ ಹಾಕೋತಾ ಹೋಗ್ತಾ ಇರುತ್ತೆ. ಸೌತೆಕಾಯಿಯಿಂದ ಅದು ನೀರೆಲ್ಲ ಬೀಳ್ತಾ ಹೋಗುತ್ತೆ, ಮೆತ್ತಗಾಗ್ತಾ ಹೋಗುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀವಿ ಅಂದರೆ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಒಂದು ಇಪ್ಪತ್ತು ನಿಮಿಷ ಇಟ್ಟರೆ ಸಾಕು, ಹದಿನೈದು ಇಪ್ಪತ್ತು ನಿಮಿಷ ಲಾಸ್ಟ್ ಇದಕ್ಕೆ. ನೋಡಿ ನಾನು ಚಪಾತಿ ಮಾಡ್ತೀವಲ್ಲ ಅದೇ ಅಷ್ಟು ಅದೇ ಸೈಜಲ್ಲಿ ಉಳ್ಳಿ ಹರ್ಕೋತಾ ಇಟ್ಕೋತಾ ಇದ್ದೀನಿ. ನೀವು ಬ್ರೇಕ್ಫಾಸ್ಟ್ ಟೈಮಿಗೂ ಮಾಡ್ಕೋಬೋದು, ಡಿನ್ನರ್ ಟೈಮಿಗೂ ಮಾಡ್ಬೋದು, ಲಂಚ್ ಟೈಮಿಗೆ ಬಾಕ್ಸಿಗೂ ಕಟ್ಬೋದು. ತುಂಬ ಸ್ಮೂತಾಗಿ ಬರುತ್ತೆ. ಎಷ್ಟೊತ್ತಾದರೂ ನಿಮಗೆ ಯಾವ ಟೈ ಬಿಸಿನೇ ಬೇಕು ಅಂತ ಏನಿಲ್ಲ. ಅಂಗೈನಷ್ಟು ಅಗಲ ಅಷ್ಟು ಉದ್ಕೋತಾ ಇದ್ದೀನಿ ನಾನು. ಉದ್ಕೊಂಡು ಇಟ್ಕೊಂಡು ಇದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ ಒಂದು ಮೈ ಪೂರ್ತಿ ಈ ಥರ ಫೂ ಸ್ಪ್ರೆಡ್ ಮಾಡಿ ಪೂರ್ತಿಯಾಗಿ ಚಪಾತಿ ಎಷ್ಟು ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಪೂರ್ತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಮೇಲ್ಗಡೆ ಇದ್ದಿದ್ದ ಎಣ್ಣೆನೇ ಅದನ್ನೇ ಸ್ವಲ್ಪ ಒತ್ತಿ ನಾಲ್ಕು ಪದ್ರ ಮಾಡಿದೆ ನೋಡಿ. ಈ ಥರ ನೀಟಾಗಿ ಮಾಡಿಕೊಂಡು ನಮಗೆ ಕೆಲವೊಬ್ಬರು ಚೌಕಾಗಿ ಮಾಡ್ಕೋತಿರ್ತಾರೆ, ಕೆಲವೊಬ್ಬರು ಈ ಥರ ತ್ರಿಭುಜ ಟೈಪ್ ಮಾಡ್ಕೋತಿರ್ತಾರೆ, ಕೆಲವೊಬ್ರು ರೌಂಡಾಗಿ ಮಾಡ್ಕೋತಾರೆ. ನಿಮ್ಗೆ ಯಾವ ಥರದ್ದು ಬೇಕೋ ಆ ಥರ. ನನಗೆ ಆಲ್ಮೋಸ್ಟ್ ನಾನು ರೌಂಡೇ ಮಾಡೋದು ಚಪಾತಿನ. ಹಾಗಾಗಿ ಇದನ್ನು ತುದಿ ತುದಿ ಉದ್ದಿ ಸ್ವಲ್ಪ ಜಾಸ್ತಿ ತೆಳ್ಳಗನೂ ಆಗಬಾರ್ದು, ಇದು ತೀರಾ ತೆಳ್ಳಗಾಗುತ್ತೆ ಅಂದರೆ ಏನಾಗುತ್ತೆ ಚಪಾತಿ ಇದೆಲ್ಲ ಮಸಾಲ ಹಾಕಿದ್ರೋಗಿಂದ ಅದು ಸ್ವಲ್ಪ ತೆಳ್ಳಗಾಯ್ತು ಅಂದರೆ ಹರಿತಿರ್ತೈತಿ, ತಳ ಹಿಟ್ಟಿನ ಮೆತ್ತಗಾಗ್ತಾ ಹೋಗುತ್ತಲ್ಲ. ಹಾಗಾಗಿ ಸ್ವಲ್ಪ ದಪ್ಪನೂ ಅಲ್ಲ, ಆ ರೀತಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೋಬೇಕು ಇದನ್ನು. ನೋಡಿ ಇವಾಗ ಮಾಡ್ಕೊಂಡು ಆಲ್ರೆಡಿ ತವಾ ಕಾದಿತ್ತು, ಅದಕ್ಕೆ ಸ್ವಲ್ಪ ಮೇಲ್ಗಡೆ ತಳ ತವಾಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಾದಮೇಲೆ ಚಪಾತಿ ಹಾಕ್ತಾ ಇದ್ದೀನಿ. ಇವಾಗ ಹಾಕಿ ಇದ್ರ ಮೇಲ್ಗಡೆ ಕೆಳಗಡೆ ಎರಡು ಆಯಿಲ್ ಹಾಕಬೇಕು. ಆಮೇಲೆ ಆಯಿಲಿ ಏನಂತ ಅನ್ಸಲ್ಲ, ಯಾಕಂದರೆ ನಾವು ಜಾಸ್ತಿ ಏನೂ ಹಾಕಿರಲ್ಲ, ಸ್ವಲ್ಪ ಸ್ವಲ್ಪ ಹಾಕಿರ್ತೀವಿ. ಹಾಗಾಗಿ ಆಯಿಲಿ ಆಯಿಲಿ ಒಂಥರ ಅನ್ಸಲ್ಲ. ಕೆಲವೊಬ್ರು ಆಯಿಲ್ ತಿನ್ನಲ್ಲ ಅನ್ನೋರ್ಗು ತಿನ್ಬೋದು, ಅಷ್ಟು ಟೇಸ್ಟಾಗಿ ಬರುತ್ತೆ. ಜಾಸ್ತಿ ಆಯಿಲ್ ಇರೋದ್ರಿಂದ ಚೆನ್ನಾಗಿರುತ್ತೆ. ಒಂದ್ಸಾರಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಆಲ್ರೆಡಿ ನಾವು ಬೇಯಿಸಿ ತೆಗ್ದಾಗೇ ಪದ್ರ ಪದ್ರ ಕಾಣಿಸ್ತಾ ಇದ್ದಾವೆ, ಇಷ್ಟು ನೀಟಾಗಿ ಬರ್ತಾವೆ. ನಾ ಸೌತೆಕಾಯಿ ಇದ್ರಿಂದ ಹೇಳಿ ಸೌತೆಕಾಯಿನೇ ಡೆಕೋರೇಷನ್ ಅಂತ ಹೇಳಿ ತೊಗೊಂಡಿದ್ದೀನಿ ಸ್ವಲ್ಪ. ನೋಡಿ, ಇದಕ್ಕೆ ನಮಗೆ ಚಟ್ನಿ ಆದರೂ ಹಚ್ಕೊಂಡು ತಿನ್ಬೋದು, ಅಥವಾ ಗ್ರೇವಿ ಏನಾದರೂ ಪಲ್ಯ ಗ್ರೇವಿ ಏನಾದರೂ ಮಾಡ್ಕೊಂಡಿದ್ವಿ ಅಂದರೆ ಅದನ್ನೂ ಹಚ್ಕೊಂಡು ತಿನ್ಬೋದು. ಇದ್ರ ಜೊತೆಗೆ ತ ಏನೂ ಬೇಡಪ್ಪ ಅಂದರೆ ತುಪ್ಪ ಅಷ್ಟು ಹಚ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ತುಪ್ಪ ಇದ್ರಂತೂ ಸಾಕು. ಯಾಕಂದರೆ ಸ್ವಲ್ಪ ಮೆಣಸಿನ್ಕಾಯಿ ಖಾರ ಎಲ್ಲ ಇರುತ್ತಲ್ಲ, ಉಪ್ಪು ಖಾರ, ಅದು ಹಾಗೆ ತಿಂದರೂ ಟೇಸ್ಟಾಗಿರುತ್ತೆ. ನೋಡಿ, ಕೈಯಲ್ಲಿ ಪೂರ್ತಿ ಒತ್ತಿಯಾಗಿ ಹಿಡ್ಕೊಂಡ್ರೆ ಅಷ್ಟು ಸ್ಮೂತಾಗಿದೆ, ಕೈಯಲ್ಲೆಲ್ಲ ಮೆತ್ತ ಮೆತ್ತಗೆ ಹತ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಅದಕ್ಕೆ ಆಲ್ರೆಡಿ ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ, ನಾನು ಆಲ್ರೆಡಿ ಚಟ್ನಿನೂ ತೊಗೊಂಡಿದ್ದೆ, ಇದ್ರ ಜೊತೆ ಗ್ರೇವಿನೂ ಮಾಡಿದ್ದೆ, ಹಾಗಾಗಿ ಗ್ರೇವಿನೂ ತೊಗೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಯಾವ್ಯಾವ್ದು ಇಷ್ಟ ಆಗುತ್ತೋ ಅದು ತಿನ್ಬೋದು ಅಂತ ಹೇಳಿ. ನನ್ನ ಮಕ್ಕಳು ಅಂತೂ ತುಪ್ಪ ಹಚ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಸುಳಿ ಸುತ್ತ ಕೊಟ್ಟರೆ ಸಾಕು, ಹಾಗೆ ಹಿಡ್ಕೊಂಡು ತಿನ್ನತ್ತಿದ್ರು, ಅಷ್ಟು ಟೇಸ್ಟಾಗಿ ಬಂದಿದೆ. ಒಂದ್ಸಾರಿ ಟ್ರೈ ಮಾಡಿ ಮರಿದೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟಿಂದಾನೇ ನಾವು ಮುಂದಕ್ಕೆ ಹೋಗೋಕ್ಕಾಗೋದು, ಹಾಗಾಗಿ ಸಪೋರ್ಟ್ ಮಾಡ್ತಾ ಇರಿ.